ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸಾಕಷ್ಟು ಜನ ಓದಿದ್ದಾರೆ.
ಈ ಪುಸ್ತಕವನ್ನ ಅವರು ತಂದಿದ್ದಾರೆ. ಚನ್ನಬಸವಣ್ಣ ಅವರು ಲಿಂಗ ಮೆಚ್ಚಿ ಅಹುದಹುದೆನಬೇಕು, ಹಂಗೆ ಬದುಕನ್ನ ನಡೆಸಿದವರು. ಹಂಗಾಗಿ ನನಗೆ ಅವರ ಬಗ್ಗೆ ವಿಶೇಷ ಗೌರವ. ನನಗೆ ಯಾವತ್ತಿಂದ ಅವರು ಪರಿಚಯ ಇದ್ದಾರೆ ಅನ್ನೋದೇ ನನಗೆ ಮರ್ತು ಹೋಗ್ಬಿಟ್ಟಿದೆ. ಅಷ್ಟು ದಿವಸದಿಂದ ಯಾವುದೋ ಪುರಾತನ ಕಾಲದಿಂದ ನಾವೆಲ್ಲ ಬೆಸೆದುಕೊಂಡಿದ್ದೀವಿ ಅಂತ ನನಗೆ ಅನ್ಸಿದೆ. ಯಾಕಂದ್ರೆ ತುಂಬಾ ವರ್ಷಗಳ ಹಿಂದೆ, ಒಂದು 20 ವರ್ಷದ ಹಿಂದೆ ಇರ್ಬೋದು, ಒಂದ್ ದಿವಸ ಇದ್ದಕ್ಕಿದ್ದಾಗೆ ಅವರು ನಮ್ಮ ಮನೆಗೆ ಬಂದು ಇಳಿದವರು. ನಾನು ನಮ್ಮ ಮನೆಯವರು DS Nagabhushana ಅವರಿಗೆ ಕೇಳಿದೆ, ಯಾರಿವ್ರು ಅಂತ. ನಮ್ಮ ಹಳೆಯ ಸಮಾಜವಾದಿ ಮಿತ್ರರು ಅಂತ ಅವರು ಹೇಳಿದ್ದು ಅಷ್ಟೇ ಅವರು ಹೇಳಿದ್ದು. ಅಂದಿನಿಂದನೂ ಅವರ ಒಡನಾಟ ಮುಂದುವರೆದಿದೆ. Devanu Mahadeva, GS Shivarudrappa, H S Venkatesh Murthy ಇವರೆಲ್ಲ ನಾವು ಒಟ್ಟಾಗಿ ಅವರ ಮನೆಯಲ್ಲಿ ಸೇರಿದ್ವಿ. ಆ ಪಟ ಕೂಡ ಅವರ ಮಗಳು ಶೈಲಾ ಕಳ್ಸಿದ್ರು. ಅದನ್ನ ನೋಡಿ ಯಾವ ಕಾಲದಿಂದ ಅಯ್ಯೋ ನಾವೆಲ್ಲ ಹೆಂಗಿದ್ವಿ ಅಂತ ಅನ್ಸೋ ಹಂಗೆ ಆ ಫೋಟೋ ಇತ್ತು. ಅಷ್ಟು ಹಳೆಯ ಕಾಲದಿಂದನೂ ಚನ್ನಬಸವಣ್ಣ ಅವರು ನಮ್ಗೆ ಪರಿಚಿತರು. ನನಗೆ ಬೇಜಾರಾಗಿದ್ದೇನು ಅಂದ್ರೆ, ಈ ಪುಸ್ತಕ ಚುಂಬಕ ಗಾಳಿ ಎಲ್ಲರೂ ಓದಲೇಬೇಕಾದ ಒಂದು ಪುಸ್ತಕ. ಇದರಲ್ಲಿ ನನ್ನ ಲೇಖನ ಇಲ್ಲ ಅಂತ ಅಷ್ಟೇ ನನಗೆ ಬೇಜಾರು. ಯಾಕೆಂದ್ರೆ ಅದು ಅವಾಗ ನನ್ನ ಫೋನು ನಾನು ಬದಲಾಯಿಸಿದ್ದೆ, ಆಮೇಲೆ ವಾಟ್ಸಪ್ ಮೆಸೆಂಜರು ಯಾವುದು ವರ್ಕ್ ಆಗ್ತಿರ್ಲಿಲ್ಲ. ನಮ್ಮ ಮನೆಯವ್ರು ಬೇರೆ ತೀರ್ಕೊಂಡಿದ್ರು. ಇದು ನಾನು ಯಾವುದಕ್ಕೂ ಗಮನ ಕೊಡಕ್ ಆಗ್ತಾ ಇರ್ಲಿಲ್ಲ. ಅಂತ ಸಮಯದಲ್ಲಿ ಅವ್ರು ಒಡ್ಡವರು ಸಂಪರ್ಕಿಸಿರ್ಬೋದು, ಆದ್ರೆ ನನ್ನ ಫೋನ್ ವರ್ಕ್ ಆಗ್ತಿರ್ಲಿಲ್ಲ. ಎಷ್ಟೋ ಮೆಸೇಜ್ಗಳು ನಾನು ಇದಕ್ಕೆ ಮೆಸೆಂಜರ್ಗೆ ಎಲ್ಲ ಬಂದಿದೆ, ನಾನು ಯಾವ್ದು ತೆಗೆದೇ ನೋಡಿಲ್ಲ. ಪಾಠ ಮಾಡಿದ್ದೀನಿ, ಅದರಿಂದ ನಾನು ತುಂಬಾ ಪಡೆದಿದ್ದೀನಿ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ನಾನು ಬರೀ ಬಸವಣ್ಣ, ಅಕ್ಕ, ಅಲ್ಲಮ್ಮ ಇಷ್ಟೇ ಓದ್ತಾ ಇದ್ದವಳು. ಬೇರೆ ವಚನಗಳಿಗೆ ನನ್ನ ಮತ್ತೆ ಮತ್ತೆ ರಿವಿಸಿಟ್ ಮಾಡ್ಲಿಕ್ಕೆ, ಮತ್ತೆ ಅವರನ್ನ ಓದ್ಲಿಕ್ಕೆ ನನಗೆ ಅದು ಪ್ರೇರಣೆ ಒದಗಿಸ್ತು. ಯಾಕೆಂದ್ರೆ ನನ್ನ ಮನಸ್ಸಿಗೆ ಯಾವತ್ತೂ ಅನಿಸಿದೆ, ಏನು ಅಂದ್ರೆ ಕಳಬೇಡ ಕೊಲಬೇಡ, ಈ ತರ ಈ ಒಂದು ವಚನ ಇದೆಯಲ್ಲ, ಕಳಬೇಡ ಕೊಲಬೇಡ ಹುಸಿಯನ್ನು ಬೀಳಬೇಡ, ಇದು ಮನುಷ್ಯ ಬದುಕುವ ರೀತಿಗೆ ಒಂದು ಸಂವಿಧಾನ. ನಾವು ಹೇಗೆ ಬದುಕಬೇಕು ಅನ್ನೋದಕ್ಕೆ ಒಂದು ಸಂವಿಧಾನ. ಈ ಸಂವಿಧಾನವೇ ಅಲ್ವಾ ಮುಂದೆ ಅಂಬೇಡ್ಕರ್ ಅವರಿಗೆ ಬುನಾದಿಯಾಗಿದ್ದು ಅಂತ ನನಗನ್ಸಿದೆ. 12ನೇ ಶತಮಾನದಲ್ಲೇ ಒಂದು ಸಂವಿಧಾನದ ಕಲ್ಪನೆ ಇತ್ತಲ್ಲ, ಬದುಕುವ ರೀತಿ ಅದು.
ಮನುಷ್ಯ ವೈಯಕ್ತಿಕವಾಗಿ ದೇಶ ಅಂದ್ರೆ ಇನ್ನೇನು? ದೇಶ ಅಂದ್ರೆ ಮನುಷ್ಯರು. ನಾವು ಮನುಷ್ಯರು ಅದನ್ನು ಪಾಲಿಸಿದ್ರೆ ದೇಶ ಕೂಡ ಸುಭಿಕ್ಷವಾಗಿರುತ್ತೆ, ಒಳ್ಳೆಯ ಹೃದಯವಂತಿಕೆಯಿಂದ ಇರುತ್ತೆ, ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವ ಹಾಗೆ ಒಂದು ದೇಶ ಇರುತ್ತೆ. ಬಸವಣ್ಣವರು ಇಲ್ಲಿ ಒಂದು ಸಂವಿಧಾನ ಕೊಟ್ಟಿದ್ದಾರಲ್ಲ, ಬರೀ 28 ಶಬ್ದ ಪದಗಳಿವೆ ಅದರಲ್ಲಿ, ಒಂದು 6 ಸಾಲು ಇರ್ಬೋದು. ಆದ್ರೆ ಆ ಸಂವಿಧಾನ ಮುಂದೆ ಅದು ವಿಸ್ತಾರ ಆಗಿರೋ ರೀತಿ ನೀವು ನೋಡಬಹುದು. ನಮ್ಮ ದೇಶದ ಸಂವಿಧಾನಕ್ಕೆ ಅದು ಒಂದು ತಳಪಾಯ ಇದ್ದ ಹಾಗಿದೆ ಅಂತ ನನಗನ್ನಿಸಿದೆ. ಬಸವ ಇವರಿಗೆ ಬಂದರೆ ಬಸವ ಮತ್ತೆ ಗಾಂಧಿ ಇಬ್ಬರೂ ತಮ್ಮ ಜೀವನವನ್ನ ಪ್ರಯೋಗಶಾಲೆಯನ್ನಾಗಿ ಮಾಡಿಕೊಂಡವರು. ಇಬ್ರು, ಗಾಂಧಿ ಮತ್ತೆ ಬಸವ ಇಬ್ರು ತಮ್ಮ ಜೀವನವನ್ನೇ ಪ್ರಯೋಗಶಾಲೆಯನ್ನಾಗಿ ಮಾಡಿಕೊಂಡವರು. ಮತ್ತೆ ಇಬ್ರು ಕಟ್ಟ ಕಡೆಯ ಮನುಷ್ಯನ ಬಗ್ಗೆ ಚಿಂತಿಸಿದವರು. ಕಟ್ಟ ಕಡೆಯ ಮನುಷ್ಯನಿಗೆ ಏನಾದ್ರೂ ಒಳಿತಾದ್ರೆ ಮಾತ್ರ ಎಲ್ಲರಿಗೆ ಒಳಿತಾಗುತ್ತೆ ಅಂತ ಇಬ್ರು ಬಯಸಿದವರು. ಇಬ್ರು ಬಸವಣ್ಣ ಮತ್ತೆ ಗಾಂಧಿ ಇಬ್ರು ನಿರ್ಭೀತರು, ಅವ್ರಿಗೆ ಯಾವ ಅಂಜಿಕೆನೂ ಇರ್ಲಿಲ್ಲ. ಆಮೇಲೆ ಎಲ್ಲ ಸ್ತರದ ತಳ ಸಮುದಾಯದವರನ್ನು, ಮಹಿಳೆಯರನ್ನು ಎಲ್ಲರನ್ನೂ ತಮ್ಮ ಚಳುವಳಿಯಲ್ಲಿ ತೊಡಗಿಸ್ಕೊಂಡವರು ಗಾಂಧಿ ಮತ್ತೆ ಬಸವಣ್ಣ. ಇಬ್ರು ಕಾಯಕದ ಬಗ್ಗೆ ಗೌರವ ಇಟ್ಕೊಂಡವರು. ಗಾಂಧಿ ಸ್ವತಃ ನೂಲ್ತಿದ್ರು, ಚಪ್ಪಲಿ ಹೊಲಿತಿದ್ರು. ಆಮೇಲೆ ಶಾರೀರಿಕ ಶ್ರಮ ಇಲ್ಲದೆ ಏನನ್ನು ನಾವು ಉಣ್ಣಬಾರದು ಅಂತ ಹೇಳ್ತಾ ಇದ್ದವರು. ಬಸವಣ್ಣವರು ಕೂಡ ಕಾಯಕ ನಿಷ್ಠೆ ಇದ್ದವರು. ಆಮೇಲೆ ಬಸವಣ್ಣವರು ಕಾಮನೆಯನ್ನು ಮೀರುವ ಶರಣ ಶ್ರೇಷ್ಠ ಅಂತಾರೆ. ಗಾಂಧಿ ಕೂಡ ಬ್ರಹ್ಮಚರ್ಯಕ್ಕೆ ಒತ್ತು ಕೊಡ್ತಾರೆ. ಬಸವಣ್ಣವರು ದಯವೇ ಧರ್ಮದ ಮೂಲವಯ್ಯ ಅಂದ್ರೆ ಗಾಂಧಿ ಅಹಿಂಸೆಯನ್ನ ಪ್ರತಿಪಾದಿಸ್ತಾರೆ. ಸ್ಥಾವರವನ್ನ ಬಸವಣ್ಣ ನಿರಾಕರಿಸ್ತಾರೆ. ಗಾಂಧಿ ದೇಗುಲಕ್ಕೆ ನಾನು ಹೋಗೋದಿಲ್ಲ ಅಂತ ಹೇಳ್ತಾರೆ. ಶಿವಭಕ್ತರ ಕುಲ ಎಲ್ಲ ಒಂದೇ ಅಂತ ಬಸವಣ್ಣವರು ಮಧುರಸನ ಮತ್ತೆ ಹರಳಯ್ಯನ ಮಗಳ ಮದುವೆಗೆ ಮುಂದಾಗ್ತಾರೆ. ಅಂತರ್ಜಾತಿ ವಿವಾಹವಲ್ಲದೆ ಬೇರೆ ಯಾವುದೇ ವಿವಾಹಕ್ಕೂ ನಾನು ಹೋಗಲ್ಲ ಅಂತ ಗಾಂಧಿ ಹೇಳ್ತಾರೆ. ಮತ್ತೆ ಅದರಲ್ಲಿ ಗಂಡು ಅಥವಾ ಹೆಣ್ಣು ಒಬ್ರು ಅದರಲ್ಲಿ ಅಸ್ಪೃಶ್ಯರು ಆಗಿರ್ಲೇಬೇಕು ಅಥವಾ ಕಟ್ಟ ಕಡೆ ಮನುಷ್ಯ ಆಗಿರ್ಲೇಬೇಕು ಅಂತ ಗಾಂಧಿ ಕೂಡ ಹೇಳ್ತಾರೆ. ಆಮೇಲೆ ಇನ್ನೂ ಒಂದು ಅಂದ್ರೆ ಇಬ್ಬರ ಕನಸು ಅವ್ರು ತಿಳ್ಕೊಂಡಷ್ಟು ನನಸಾಗ್ಲಿಲ್ಲ. ಗಾಂಧಿಯ ಗ್ರಾಮ ಸ್ವರಾಜ್ಯನೂ ಬರ್ಲಿಲ್ಲ, ಬಸವಣ್ಣನವರ ಕನಸು ನನಸಾಗ್ಲಿಲ್ಲ. ಆಮೇಲೆ ಇಬ್ರು ತಮ್ಮ ಜೀವವನ್ನ ನೀಡ್ಬೇಕಾಗ್ತದೆ. ಎಷ್ಟು ಸಾಮ್ಯ ಇದೆ ಅಂತ ನೀವು 10 ನಾನು ಅಂಶಗಳನ್ನ ಉಲ್ಲೇಖಿಸಿದ್ದೇನೆ. ಇಷ್ಟು ಅಂಶಗಳಲ್ಲಿ ಗಾಂಧಿ ಮತ್ತೆ ಬಸವಣ್ಣನವರ ಜೀವನದಲ್ಲಿ, ಅವರ ನಡೆಯಲ್ಲಿ, ನುಡಿಯಲ್ಲಿ ಸಾಮ್ಯ ಇದೆ. ಇದು ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ನಾವು ಅಲ್ಲಿಂದ ಹೊರಟು ಬಂದಿವಿ. ಚನ್ನಬಸವಣ್ಣ ಅವರ ಏನಿದೆ, ಅವರ ಹಿಂದೆ ಈ ಮೂರು ತತ್ವಗಳಿವೆ, ಬಸವ, ಲೋಹಿಯಾ ಮತ್ತೆ ಗಾಂಧಿ, ಅವರನ್ನು ಸೇರಿರುವ ಸಮಾಜವಾದ. ಇಷ್ಟು ಅವರ ಪ್ರಕಾಶನಕ್ಕೂ ಬೆನ್ನೆಲುಬಾಗಿದೆ, ಅವ್ರಿಗೂ ಬೆನ್ನೆಲುಬಾಗಿದೆ. ಅದಕ್ಕೆ ಅವರ ವ್ಯಕ್ತಿತ್ವ ಆ ತರ ಇದೆ. ಈ ದೊಡ್ಡ ದೊಡ್ಡ ಮನಸ್ಸುಗಳಿಗೆ ಒಲದ ಯಾವ ಮನುಷ್ಯ ಕೂಡ ಬೇರೆ ರೀತಿ ಇರ್ಲಿಕ್ಕೆ ಸಾಧ್ಯ. ಹೀಗಾಗಿ ಚನ್ನಬಸವಣ್ಣ ಅವರು ಇಷ್ಟು ಸ್ಫೂರ್ತಿ ಪಡೆದು ಅವರ ತಮ್ಮ ಬದುಕನ್ನು ನಡೆಸಿದ್ದಾರೆ. ಪ್ರಕಾಶನವನ್ನ ಅವರು ಈ ತತ್ವಗಳನ್ನ, ಗಾಂಧಿ, ಲೋಹಿಯಾ, ಬಸವ ಇವರ ತತ್ವಗಳನ್ನ ಪ್ರಸಾರ ಮಾಡಲಿಕ್ಕೆ ಒಂದು ನೆಪ ಆಗಿ ಇಟ್ಕೊಂಡು ಅವರು ತಮ್ಮ ಜೀವನವನ್ನ ನಡೆಸಿದ್ದಾರೆ. ಹಂಗಾಗಿ ಈ ಭಾಗದಿಂದ ಮೊದಲು ಕತೆ ಕಾದಂಬರಿ ಅವು ಇವು ಎಲ್ಲ ಬರ್ತಿದ್ವು, ಅವಕ್ಕೆ ಒಂದು ಕೆಲವು ಪ್ರಕಾಶನಗಳಿದ್ವು, ಅವು ಮೆರಿತಾ ಇದ್ವು. ಆದ್ರೆ ಒಂದೇ ಎಡೆಗೆ ಒಂದು ಲೋಹಿಯಾ ಎಲ್ಲರಿಗೂ ಹೇಳ್ತಾರೆ, ನೀವು ನೀರು ಮತ್ತೆ ಗೊಬ್ಬರ ಆಗ್ಬೇಕು ಅನ್ನೋ ಒಂದು ಮಾತು ಲೋಹಿಯಾ ಅವರಿದೆ. ಹಂಗಾಗಿ ಚನ್ನಬಸವಣ್ಣ ಅವರು ನೀರು ಮತ್ತೆ ಗೊಬ್ಬರ ಆಗಿ ಎಲ್ಲ ಬೇರೆ ಬೇರೆ ಗ್ರಾಮೀಣ ಮತ್ತೆ ತಳ ಸಮುದಾಯದ ಮತ್ತೆ ಹಿಂದುಳಿದ ಇಂತಹ ಲೇಖಕರನ್ನೆಲ್ಲ ಗುರುತಿಸಿ ಗುರುತಿಸಿ ಆಯ್ದು, ನನಗೆ ತುಂಬಾ ವಿಚಿತ್ರ ಅಂತ ಅನ್ಸಿದ್ದು ಅಂದ್ರೆ, ಅವರೇ ಲೇಖಕರನ್ನ ನಿಮ್ಮ ಪುಸ್ತಕ ಯಾವ ಪ್ರಕಾಶಕರು ಅಂತ ಕೇಳೋದಿಲ್ಲ, ನಾವೆಲ್ಲ ಬೇಡ್ಕೋಬೇಕು ನೀವು ಮಾಡ್ರಿ ಅಂತ. ಅಂಥದ್ರಲ್ಲಿ ಚನ್ನಬಸವಣ್ಣ ಅವರು ಅವ್ರಿಗೆ ಒಳ್ಳೇದು ಅಂತ ಕಾಣಿಸಿದ ತಕ್ಷಣನೇ ಆ ಲೇಖಕರನ್ನ ಸಂಪರ್ಕಿಸಿ ಅವರಿಂದ ಪುಸ್ತಕ ಪಡೆದು ಅವರಿಗೆ ಒಳ್ಳೆಯ ಗೌರವಧನ, ಒಳ್ಳೆಯ ಮರ್ಯಾದೆ. ಲೇಖಕರನ್ನ ಚನ್ನಬಸವಣ್ಣ ಅವರು ಗೌರವಿಸಿದಷ್ಟು ಇನ್ಯಾರನ್ನೂ ಗೌರವಿಸಿದ್ ನಾನು ನೋಡಿಲ್ಲ. ದೊಡ್ಡ ದೊಡ್ಡ ಸಮಾರಂಭಗಳನ್ನ ಏರ್ಪಡಿಸಿ ಅದಕ್ಕೆ ಫಲಕ ಅದು ಇದು ಕೊಡೋದು, ಆಮೇಲೆ ನಮ್ಗೆ ನಾವ್ ಎಲ್ಲಿದ್ದೀವಿ ಏನಿದ್ದೀವಿ ಅಂತ ಕೇಳ್ಕೊಂಡು ಕರ್ಕೊಂಡ್ಬಂದು ನಮ್ಮನ್ನೆಲ್ಲ ಕೂರಿಸಿ, ಹೌದು ನಮಗೂ ಲೇಖಕರಂದ್ರೆ ಯಾವಾಗಲೂ ಮೂಲೆ ಗುಂಪು ಅಂಥದ್ರಲ್ಲಿ ಚನ್ನಬಸವಣ್ಣ ಅದಕ್ಕೆ ತುಂಬಾ ವಿರುದ್ಧವಾದ ರೀತಿಯಲ್ಲಿ ವರ್ತಿಸಿ ನಮ್ಮನ್ನೆಲ್ಲ ಬೆರಗುಗೊಳಿಸಿದ್ದಾರೆ. ಅಂತಹ ವ್ಯಕ್ತಿ. ಈ ಪುಸ್ತಕ ನಿಮ್ಗೆ ಓದಿದ್ರೆ ಗೊತ್ತಾಗುತ್ತೆ. ನಾನು ಇದರಲ್ಲಿರೋ ಲೇಖನ ಎಲ್ಲವನ್ನು ಎರಡೆರಡು ಸತಿ ಓದಿದೆ. ಆಮೇಲೆ ಅನ್ನಿಸ್ತು ಎಲ್ಲರೂ ಒಂದೇ ತರ ಅವರನ್ನ ಗುರುತಿಸಿದಾರಲ್ಲ, ನಾ ಬರ್ದಿದ್ರು ಹಿಂಗೆ ಬರೀತಿದ್ದಲ್ಲ ಅಂತ. ಅಂದ್ರೆ ಅವರ ನಡೆನುಡಿಯಲ್ಲಿ ಅಥವಾ ಅವರು ಜನರ ಜೊತೆ ವ್ಯವಹರಿಸೋ ರೀತಿಲಿ ಯಾವ ರೀತಿ ತಾರತಮ್ಯ ಇಲ್ಲ ಅನ್ನೋದು ಅದಕ್ಕೆ ಅದು ಸಾಕ್ಷಿ. ಎಲ್ಲರನ್ನ ಒಂದೇ ತರ ಕಂಡಿದ್ದಾರೆ. ಯಾಕಂದ್ರೆ ಎಲ್ಲರ ರಿಯಾಕ್ಷನ್ ಒಂದೇ ತರ ಆಗಿದೆ. ಒಬ್ಬೊಬ್ಬರ ತರ ಒಂದೊಂದ್ ತರ ಇದ್ದಿದ್ರೆ ನಾವು ಬೇರೆ ಬೇರೆ ತರ ಬರೀಲಿಕ್ಕೆ ಸಾಧ್ಯತೆ ಇತ್ತು. ಬಟ್ ಚನ್ನಬಸವಣ್ಣನವರ ವ್ಯಕ್ತಿತ್ವ ಹಂಗಲ್ಲ, ಅವರು ಎಲ್ಲರ ಜೊತೆ ಒಂದೇ ರೀತಿಯಲ್ಲಿ ವರ್ತಿಸಿದ್ದಾರೆ. ಆ ದೃಢತೆ, ಶಿಸ್ತು, ಅವರಲ್ಲಿರುವ ಸತ್ವ ಚಿಂತನೆ ಎಲ್ಲವೂ ಕೂಡ ಈ ಪುಸ್ತಕದಲ್ಲಿ ಬಂದಿದೆ. ನನಗೆ ನಾನು ಒಂದು ಇತ್ತೀಚೆಗೆ ಅವರು
ಹೇಳ್ತಾರೆ, ನಾನು ಬಹಳ ಟೀಕೆ ಮಾಡ್ತಿದ್ರು, ಬೈತಾ ಇದ್ರೆ ಹೇಳ್ತಾರೆ, ಏನು ಬಹಳ ನೆಗೆಟಿವ್ ಆಗಿದ್ದೀರಿ ನೀವು, ಪಾಸಿಟಿವ್ ಅಂದ್ರೆ ಅದ್ರ ಹೊಗಳಿಸ್ಕೊಳ್ಳೋಕೆ ಇಷ್ಟಪಡ್ತಾರೆ ಎಲ್ಲರೂ. ಬಸವಣ್ಣ ಹೇಳಿದ್ರು ಕೂಡ, ನೀನು ದೇವ್ರನ್ನ ಗಳಿಸ್ಕೋಬೇಕು, ನೀನು ಮೋಕ್ಷ ಪಡಿಬೇಕು, ನೀನು ಯಶಸ್ಸು ಸಾಧಿಸ್ಬೇಕಂದ್ರ ಇಂಥದ್ದು ಮಾಡುವಂತ ಹೇಳಿಲ್ಲ. ಏನು ಮಾಡಬಾರ್ದು ಅಂತ ಹೇಳ್ತಾರೆ. ಕಳಬೇಡ, ಕೊಲಬೇಡ, ಇವು ಸಪ್ತ ಇವು. ಯಾಕಂದ್ರೆ ಲೋಹಿಯಾಗೂ ಮತ್ತು ಬಸವಣ್ಣನಿಗೆ ಯಾಕೆ ಸಾಮ್ಯತೆ ಅಂದ್ರ ಸಪ್ತಕ್ರಾಂತಿ ಮತ್ತು ಕಾಂಚನ ಮುಕ್ತಿ ಬಸವಣ್ಣನ ನಂತರ 800 ವರ್ಷಗಳಿಂದ ಲೋಹಿಯ ಪ್ರತಿಪಾದನೆ ಮಾಡ್ತಾರೆ. ಆದ್ರೆ ಬಸವಣ್ಣ 12ನೇ ಶತಮಾನದಲ್ಲಿ ಆ ಸಪ್ತ ಇವನ್ನ ಪ್ರತಿಪಾದನೆ ಮಾಡಿ ಆಚರಿಸಿದ್ರು. ಅದಕ್ಕೆ ಸಾಮ್ಯತೆ ಇದೆ ಲೋಹಿಯಾ ಮತ್ತು ಬಸವಣ್ಣ. ಅವಾಗ ಹೇಳ್ತಾರೆ, ಅಕ್ಕ ಹೇಳ್ತಾರಲ್ಲ, ತನು ಕರಗದವರಲ್ಲಿ ಅದುವಲ್ಲಿ ಇವಲ್ಲಿ ಅದನ್ನ ಹೇಳಿದ್ರು. ಯಾಕಂದ್ರೆ ನಿನ್ನತ್ರ ತನು ಕರಗಿಲ್ಲ, ನಿನ್ನತ್ರ ನಾನು ಮಜ್ಜನ ಇಲ್ಲ ಅಂತ ಹಂಗೆ ಹೇಳ್ತಾ ಒಂದು 20 ವಿಚಾರಗಳನ್ನ ಹೇಳ್ತಾ, ಆಮೇಲೆ ಅವ್ರನ್ನೆಲ್ಲರೂ ಬಿಟ್ಟು ನನ್ನ ಕರಸ್ಥಲದಲ್ಲಿ ಇಂಬುಗೊಂಡೆ ನೀನು ಚನ್ನಮಲ್ಲಿಕಾರ್ಜುನ ಹೇಳ್ತಾನೆ, ನನ್ನ ಕರಸ್ಥಲದಲ್ಲಿ ಇಂಬುಗೊಂಡೆ ನೀನು, ಎನ್ನಲ್ಲಿ ಏನು ಉಂಟು ನನ್ನ ಕರಸ್ಥಲದಲ್ಲಿ ಇಂಬುಗೊಂಡೆ ಅಂತ ಹೇಳ್ತಾರೆ. ಆ ದೃಷ್ಟಾಂತ ನಿಮ್ಮನ್ನೆಲ್ಲ ನೋಡಿದರೆ ನನಗೀಗ ನೆನಪಿಗೆ ಬರ್ತದೆ. ಅಕ್ಕ ಹೇಳಿದ ಮಾತೆ, ನನ್ನಲ್ಲಿ ಏನುಂಟು ನೀವು ಬಂದ್ರಿ, ಹಾಗೆ ಕರಸ್ಥಲದಲ್ಲಿ ಇಂಬುಗೊಂಡ್ರೆ ನೀವು ಕೂಡ ಕರಸ್ಥಲದಲ್ಲಿ. ಲಿಂಗಾಂಬ ಒಂದು ಪೂಜ್ಯತೆ ಪೂಜೆ ಮಾಡೋದು ಅದಲ್ಲ, ಅದಲ್ಲೇ ಜಂಗಮ ಸ್ವರೂಪನೇ ಲಿಂಗ. ಜಂಗಮ ಅಂದ್ರೆ ಜಾತಿ ಅಲ್ಲ. ಎಲ್ಲ ನಮ್ಮಲ್ಲಿ ಏನ ಇದು ಮಾಡಿಬಿಟ್ಟಿದೀವಿ ಅಂದ್ರೆ ಒಂದು ಜಾತಿಗೆ, ಒಂದು ಸಮಾಜಕ್ಕೆ, ಒಂದು ಇದಕ್ಕೆ ಸೀಮಿತಗೊಳಿಸ್ಬಿಟ್ಟಿದ್ದೀವಿ. ಏಕಾಗ್ರತೆ ಪಡೆಯೋದಕ್ಕೆ ಒಂದು ಸಾಧನ ಅರಿವಿನ ಕುರುಹು ಲಿಂಗ ಅಷ್ಟೇ, ಅದ್ರ ಬಗ್ಗೆ ಏನಿಲ್ಲ, ಆ ಜಾತಿ ಈ ಜಾತಿ ಅಂತ ಯಾವುದೂ ಇಲ್ಲ. ಆ ರೀತಿಯಾಗಿ ಬಹಳ ಪ್ರೀತಿಯಿಂದ ಇವಾಗ ಬೆಳಗಾಗಿ ಎದ್ದು ಯಾರನ್ನು ನೆನೆಯಲಿ, ಎಷ್ಟು ಜನ ನೆನೆಯಲಿ ಅಂತ ನಮ್ಮ ಜನಪದರು ಹೇಳ್ತಾರೆ, ಎಳ್ಳು ಜೀರಿಗೆ ಇದಂತೇಳಿ ಹೇಳ್ತಾರೆ. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥ ಎಷ್ಟು ಜನ ಹೆಸರಿಸಬಹುದು, ಈಗ ಸುಮಾರು ಒಂದು 50 ಜನ ಹೆಸರಿಸಬಹುದು ನಾನು, ಇನ್ನೂ ಒಂದು 200 ಜನ ಮಾಡ್ಕೊಂಡು ಅವರಿಗೆ ಒಂದು ಕ್ಷಣ ಕೂಡ ಅಯ್ಯೋ ನನ್ನ ಹೆಸರು ಉಲ್ಲೇಖ ಮಾಡಿಲ್ಲ ಅಂತ ಬಂದ್ರು ನೋಡ್ರಿ. ಎ ಸಿಬ್ಬರ್ಗಿ ಪ್ರತಿಷ್ಠಾನ 2015ರಲ್ಲಿ ನಮ್ಮ ಪ್ರಕಾಶನ ಸ್ಥಗಿತಗೊಳಿಸಿದ್ವಿ. ಸ್ಥಗಿತಗೊಟ್ಟು ಪ್ರತಿ ವರ್ಷ ನಾವು ಸಾಂಕೇತಿಕವಾಗಿ ನೆಪ ಅಷ್ಟೇ, ಲೋಹಿಯಾದ ಸಮಾಜವಾದ ಲೋಹಿಯಾದ ಜೀವಂತ ಇಡೋದಕ್ಕೆ ರಾಜ್ಯದ ಹತ್ತಾರು ಕಡೆಗಳಲ್ಲಿ ಏಕಕಾಲದಲ್ಲಿ ಮಾರ್ಚ್ 23 ಲೋಹಿಯಾರು ಬದುಕಿರೋರಿಗೆ ಯಾವತ್ತೂ ಅವರ ಜನ್ಮದಿನ ಆಚರಣೆ ಮಾಡಿಕೊಳ್ಳಲ್ಲ. ಅವ್ರು ಲೋಹಿಯಾ ಪ್ರತಿಪಾದನೆ ಮಾಡಿದ್ದು ಇಷ್ಟೇ ಅವರು. ಯಾಕಂದ್ರೆ ಯಾವ ವ್ಯಕ್ತಿಯ ಬಗ್ಗೆ ಒಂದು ಮೂರ್ತಿ ಆಗಲಿ, ಯಾವ ವ್ಯಕ್ತಿಯ ಬಗ್ಗೆ ಒಂದು ಕುರುಹು ಅವನು ಗತಿಸಿದ 300 ವರ್ಷಗಳ ನಂತರ, 200-300 ವರ್ಷಗಳ ನಂತರ ಮಾತ್ರ ಮಾಡಲಿಕ್ಕೆ ಅವಕಾಶ ಇದೆ. ಯಾಕಂದ್ರೆ ಅವ್ರು ಈಗ ಮುಂದೆ ಮಾಡ್ತಾರಲ್ಲ ಅಂತ ಅವರೇ ಕಟ್ಟಿಸ್ಕೊಂಡ್ಬಿಡ್ತಾರೆ, ಮೂರ್ತಿನ ಅವರ ಎದುರುಗಡೆ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತಾರೆ. ಬಸವಣ್ಣನೂ ಮೂರ್ತಿ ವಂಚಕನಾಗಿದ್ರು, ಲೋಹಿಯಾರು ಮೂರ್ತಿ ವಂಚಕನಾಗಿದ್ರು. ಅವ್ರ ಮೂರ್ತಿ ಯಾಕಂದ್ರೆ ಅವನು ಬದುಕಿದ ಅವಧಿಯಲ್ಲಿ ಅವನು ಸತ್ವಯುತವಾಗಿ ಸತ್ಯವಂತನಾಗಿ ಬಾಳಿದರೆ 200-300 ವರ್ಷದ ನಂತರ ಕೂಡ ಅವನ ವಿಚಾರಗಳು ಬದುಕಿರ್ತಾವ. ಅವ ಬೇಕಾದ್ರೆ ಮೂರ್ತಿ ಮಾಡಿದಂತ ಲೋಹಿಯವರು. ಅದು ಬಹಳ ಮುಖ್ಯ ಆಗ್ತದೆ. ಯಾಕಂದ್ರೆ ಬಹಳ ಜನ ನಮ್ಮ ದೇಶದಲ್ಲಿ ಎಲ್ಲರ ಬಗ್ಗೆ ಮಾತಾಡೋದು, ಲೋಹಿಯಾರ ಬಗ್ಗೆ ನಮ್ಗೆ ಯಾಕೆ ಹೇಳ್ತು ಅಂದ್ರೆ ಆತ ಒಬ್ಬ ಚಿಂತಕ. ಬಹಳ ಜನ ಬರಹಗಾರಗಳಿದ್ದಾರೆ, ಬಹಳ ಜನ ವಿಮರ್ಶಕರಿದ್ದಾರೆ, ಬಹಳ ಜನ ವ್ಯಾಖ್ಯಾನಕಾರಗಳಿದ್ದಾರೆ. ಬಟ್ ಒಬ್ಬ ಚಿಂತಕ ಹುಟ್ಟೋದು ಒಂದು 50-60 ಕೋಟಿ ಜನರಲ್ಲಿ ಶತಮಾನಗಳಿಗೆ ಒಬ್ಬರು. ಅಂತ ಒಬ್ಬರಲ್ಲಿ ಲೋಹಿಯಾರವರು ಒಬ್ಬರಾಗಿದ್ದರು. ಗಾಂಧೀಜಿಯವರ ಮಾನಸ ಪುತ್ರರಾಗಿದ್ದರು. ಈಗ ನೋಡಿ, ಇಬ್ಬರಿಗೆ ಪ್ರತಿಷ್ಠಾನಕ್ಕೆ ಒಂದು ದತ್ತಿ ಕೊಟ್ಬಿಟ್ಟೆ 2000.
ಈ ಜನ ಸಮಾಜ ಈ ಕುರಿತು ಚನ್ನಬಸಣ್ಣ ಇಷ್ಟೊಂದು ಮಾತಾಡ್ತಾರೆ, ಇಷ್ಟೊಂದು ಕೆಲಸ ಕಾರ್ಯಗಳನ್ನು ಮಾಡ್ತಾರೆ, ಕಾಯಕ ನಿಷ್ಠೆ ತೋರ್ತಾರೆ. ಇಂಥ ಅಣ್ಣನ ಬಗ್ಗೆ ನಾವು ಒಂದಿಷ್ಟಾದ್ರೂ ಮಾತಾಡಬಾರ್ದ, ಯಾಕೆ ಮಾತಾಡಬಾರ್ದು ಅಂತ ಒಂದು ದಿನ ನನಗೆ ಬಂದ ಯೋಚನೆಯ ಫಲಶ್ರುತಿನೇ ಈ ಪುಸ್ತಕ. ಈ ಪುಸ್ತಕ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದು ನನ್ನ ಭಾವನಾತ್ಮಕ ನಿರ್ಧಾರ ಆದರೂ ಕೂಡ ನನಗೆ ಈ ಪುಸ್ತಕ ಪಡೆದುಕೊಂಡಂತಹ ಪ್ರಚಾರ, ಅದು ಗಳಿಸಿದಂಥ ಮೆಚ್ಚುಗೆ ಮತ್ತು ಒಲವು ಎಲ್ಲ ಗಮನಿಸಿದರೆ ನಾನು ಇಷ್ಟೊಂದು ದೊಡ್ಡ ಕೆಲಸ ಮಾಡ್ಬಿಟ್ನ ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ. ಅದು ನಿಜಕ್ಕೂ ಆ ವ್ಯಕ್ತಿಗೆ ಸಲ್ಲಬೇಕಾದಂತ ಗೌರವ ಅನ್ನೋದು ಅದರಲ್ಲಿ ಕಾಣಿಸ್ತದೆ. ಆಮೇಲೆ ಮತ್ತೆ ಮತ್ತೆ ನಾನು ಸ್ಪಷ್ಟಪಡಿಸೋದು ಏನಂದ್ರೆ, ನಿಜವಾಗಲೂ ಈ ಗ್ರಂಥ ಅವರ ಗುಣಗಾನ ಮಾಡುವಂತ ಅಥವಾ ಅವರಿಗೆ ಗೌರವ ಸಲ್ಲಿಸುವಂತ ಅಭಿನಂದನಾ ಗ್ರಂಥ ಅಂತ ಕರೆಯುವುದಕ್ಕೆ ನನಗೆ ನಿಜವಾಗಲೂ ಇಷ್ಟ ಇಲ್ಲ. ಇದು ಅವರಿಗೆ ನಾವು ಸಲ್ಲಿಸುವ ಅಭಿಮಾನದ ಗ್ರಂಥ ಅಲ್ಲ, ಅವರಿಗೆ ನಾವು ಸಲ್ಲಿಸ್ತಾ ಇರುವಂತ ಕೃತಜ್ಞತೆಯ ಪ್ರತೀಕ ಅಂತ ನಾನು ಭಾವಿಸ್ತೇನೆ.
ವಲಯದಲ್ಲಿ ಚನ್ನಬಸವಣ್ಣವರ ಬಗ್ಗೆ ಗೊತ್ತಿಲ್ಲದವರೇ ಇಲ್ಲ. ಸಾಹಿತ್ಯ ವಲಯದಲ್ಲಿ, ಇಡೀ ರಾಜ್ಯದಲ್ಲಿ ಸಾಹಿತ್ಯ ವಲಯದಲ್ಲಿ ತುಂಬಾ ಚನ್ನಬಸವಣ್ಣವರ ಹೆಸರು ಚಿರಪರಿಚಿತ. ಆದರೆ ಇಂದಿನ ತಲೆಮಾರಿಗೆ ಚನ್ನಬಸವಣ್ಣವರ ವ್ಯಕ್ತಿತ್ವ, ಚನ್ನಬಸವಣ್ಣವರ ಆ ನಿಷ್ಠೆ, ಅದರಲ್ಲೂ ಕನ್ನಡದ ಅಭಿಮಾನ, ಆ ಕನ್ನಡ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಲೋಕದ ಬಗ್ಗೆ ಅವರಿಗಿರುವಂತಹ ಒಂದು ಪ್ರೀತಿ ಮತ್ತು ಜತನದ ಕಾಳಜಿ ಏನಿದೆಯಲ್ಲ, ಅದು ನಮ್ಮ ಈಗಿನ ತಲೆಮಾರಿಗೆ ಗೊತ್ತಾಗಬೇಕು ಅಂತೇಳಿ ನಾವು ಅವತ್ತು ಮಾತಾಡಿದ್ವಿ.
ಮಾತಾಡಿದಾಗ ಸರಿ ಮಾಡೋಣ ಸರ್ ಅಂತ ನಾವು ಅಂದಾಗ Ballari ಬಂದು ಎರಡನೇ ದಿನನೇ ನಮ್ಮ ರಂಗತೋರಣ ಪ್ರಭುದೇವಪ್ಪ ಫೋನ್ ಮಾಡಿ, ಸರ್ ಮತ್ತೆ ಚನ್ನಬಸವಣ್ಣವ್ರದ್ದು ಏನು ಮಾಡಿದ್ರಿ ಅಂತ ಕೇಳಿದ್ರು. ನಾನು ಅವತ್ತು ನಿಜ ಕೇಳಬೇಕಂದ್ರೆ ಅಷ್ಟಕ್ಕೆ ನಾವು ಮಾತಾಡಿದ್ದು, ಆಯ್ತು ಸರ್ ಮಾಡೋಣ ಅಂತ. ಇಡೀ ಕಾರ್ಯಕ್ರಮ ಇದಾದಾಗ ಚನ್ನಬಸವಣ್ಣವರು ಕಾರ್ಯಕ್ರಮ ನಾವು ಮಾಡಲೇಬೇಕು, ಅದು ಡೇಟ್ ನಿಗದಿ ಮಾಡೋಣ, ಹಿಂದೆ ಮುಂದೆ ಯಾವುದೇ ಮದುವೆ ಸಮಾರಂಭ ಇರಬಾರ್ದು. ಯಾಕಂದ್ರೆ ಚನ್ನಬಸವಣ್ಣವರ ಅಭಿಮಾನಿಗಳು ತುಂಬಾ ಬಂದೇ ಬರ್ತಾರೆ. ಅವರ ಅಭಿಮಾನಿ ಇಡೀ ರಾಜ್ಯದಲ್ಲಿ ಬಹಳಷ್ಟು ಜನ ಇವತ್ತು ಬರೋಕ್ಕಾಗಿಲ್ಲ. ಚನ್ನಬಸವಣ್ಣವರೇ ನೀವು ಬರಬಾರ್ದು, ವಯಸ್ಸಾಗಿದೆ, 80 ಆಗಿದೆ, 85 ಆಗಿದೆ, ಕಾಲು ನೋವಿದೆ, ಆಪರೇಷನ್ ಇದೆ, ನೀವು ಬರಬಾರ್ದು ಅಂತ ತುಂಬಾ ಜನಕ್ಕೆ ಚನ್ನಬಸವಣ್ಣವರೇ ಹೇಳ್ಯಾರ. ಯಾಕಂದ್ರೆ ಅವ್ರು ಫೋನ್ ಮಾಡಿ ಬರ್ತಾ ಇದ್ದಾರೆ ಅಂದ್ರೆ ಸಾರಿ ಹೇಳ್ತಾರೆ, ಎಲ್ಲ ಬರಬಾರ್ದು, ನೀವು ಅಲ್ಲಿಂದ ಆರೈಕೆ ಮಾಡ್ರಿ, ಯಾಕೆಂದ್ರೆ ನಿಮ್ಮ ಆರೈಕೆ ಮುಖ್ಯ ಅಷ್ಟೇ, ನಿಮ್ಮ ಉಪಸ್ಥಿತಿ ಅಲ್ಲ, ನಮ್ಗೆ ಅದೇ ಖುಷಿ ಅಂತ. ಆಮೇಲೆ ಮೊನ್ನೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಫೋನ್ ಮಾಡಿದ್ರು. ಅದು ಅಪ್ಪಿ ತಪ್ಪಿ ನನಗೆ ಬಂತು, ಅವರು ಚನ್ನಬಸವಣ್ಣವರು ಹೋಗ್ಬೇಕಾಗಿತ್ತು, ನನಗೆ ಬಂತು. ಸುಮಾರು 15 ನಿಮಿಷ ನನ್ನ ಹತ್ರ ಮಾತಾಡಿದ್ರು ಅವರು. ಮಾತಾಡಿ ಹೇಳಿದ್ರು, ನೀವು ನಿಜಕ್ಕೂ ಕೂಡ ನಮ್ಮ ಅವ್ರು ಕೇಳಿದ್ರು, ನೀವು ಏನ್ ಕೆಲಸ ಮಾಡ್ತೀರಿ ಎಲ್ಲ ಹೇಳಿದ್ಮೇಲೆ, ನೀವು ಚನ್ನಬಸವಣ್ಣ ಅಂತ ಅವ್ರ ಜೊತೆ ಒಡನಾಟ ಇಟ್ಕೊಂಡಿರಲ್ಲ, ನಿಜಕ್ಕೂ ನೀವು ಧನ್ಯರು ಅಂತ ಮಾತನ್ನ ರಮೇಶ್ ಕುಮಾರ್ ಅವರು. ಅದೇ ರೀತಿಯಾಗಿ ಒಬ್ಬ ರೈತ ಮುಖಂಡರು, ನನಗೆ ಸರಿ ನೆನಪಿಲ್ಲ, ಮಂಡ್ಯದಿಂದ ಫೋನ್ ಮಾಡಿದ್ರು ಅವರು ಕೂಡ.
ಆದೋನಿ, ರಾಯದುರ್ಗ, ಕಲ್ಯಾಣದುರ್ಗ ಈ ಭಾಗಗಳ ಬಗ್ಗೆ ಅವರಿಗೆ ಕಡು ವ್ಯಾಮೋಹ ಇದೆ. ಅಲ್ಲಿಯ ಕನ್ನಡ ನಾಡಿನ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ, ಅಲ್ಲಿಯ ಮಠಮಾನ್ಯಗಳ ಬಗ್ಗೆ, ಅಲ್ಲಿಯ ಲೇಖಕರ ಬಗ್ಗೆ, ಅಲ್ಲಿಯ ಪುಸ್ತಕಗಳ ಬಗ್ಗೆ ಇಷ್ಟು ಗಂಟೆಗಟ್ಟಲೆ ಅವರು ಮಾತಾಡ್ತಾರೆ. ಒಂದ್ಸಲ ನನಗೂ ಕೂಡ ಅವರಿಂದ ಹೋಗುವ ಭಾಗ್ಯ ಬಂತು. ಇಲ್ಲಿ ಹಿಂದೆ ನರಸಿಂಹಮೂರ್ತಿ ಅವರು ಇದ್ದರು, ಪ್ರಜಾವಾಣಿ ಪತ್ರಿಕೆಯ ನರಸಿಂಹಮೂರ್ತಿ ಮೈಸೂರಲ್ಲಿದ್ದಾರೆ. ಅವರು ಅಣ್ಣವರು, ನಾನು ಆಂಧ್ರ ಗಡಿ ಭಾಗಕ್ಕೆ ಓಡಾಡಕ್ಕಂತ ಕರ್ಕೊಂಡು ಹೋದ್ರು. ಈಗ ಸಾಲಿಯವರು ಮತ್ತು ಮೇಟಿಯವರು ಒಂದು ಮಾತನ್ನು ನೆನಪಿಸಿದ್ರು, ದಿನಾಂಕ, ಸಮಯ, ಸಿರಿಗೆರೆ ಕ್ರಾಸ್ನಾಗ ಏನ್ ಕುಡಿದ್ವಿ, ಏನ್ ಕುಡಿದು ಕಾರ್ ಹತ್ತಿದ್ವಿ, ಆದೋನಿಗೆ ಎಷ್ಟೊತ್ತಿಗೆ ಮುಟ್ಟಿದ್ವಿ, ರಾತ್ರಿ ಎಷ್ಟೊತ್ತು ಬಿಟ್ಟು ಅಂತ ನಿನ್ನೆ ಹೇಳಿದ್ರೆ ನನಗೆ ಗಾಬರಿ ಆಗ್ಬಿಡ್ತು. ನಾನೇ ಮಾಡ್ಕೊಂಡಿಲ್ಲ ಸಿರಿಗೆರೆ ಕ್ರಾಸ್ನಲ್ಲಿ ಏನ್ ಕುಡಿದ್ವಿ ಅನ್ನೋದು ಕೂಡ ನಾನು ಮಾಡ್ತೇನೆ. ಅಷ್ಟು ನಿಖರವಾಗಿ ದಿನಾಂಕಗಳನ್ನ, ಸ್ಥಳಗಳನ್ನ, ಊರುಗಳನ್ನ, ವ್ಯಕ್ತಿಗಳನ್ನ ಅವರು ಹೇಳ್ತಾರೆ. ಆ ದಿನ ನಾವು ಇಡೀ ಆಧುನಿಕ ಪರಿಸರದ ಅನೇಕ ಶಾಲೆಗಳನ್ನ, ನಮ್ಮ ಮಲ್ಲಣ್ಣ ಸರ್ ಇದ್ದಾರೆ, ಅವರು ಇದ್ರು ಆ ಸಂದರ್ಭದಲ್ಲಿ, ಇಡೀ ಆಧುನಿಕ ಪರಿಸರದ ಕನ್ನಡ ಶಾಲೆಗಳನ್ನ, ಕನ್ನಡ ಜನರನ್ನ ಮಾತಾಡಿಸಿ ಅವ್ರು ಬಂದ್ರು. ಈಗಲೂ ಕೂಡ ಅವ್ರಿಗೊಂದು ನೋವಿದೆ. ಏನು ಅಂತಂದ್ರೆ, ಆಂಧ್ರ ಪ್ರದೇಶದಲ್ಲಿ ಕನ್ನಡವನ್ನು ಕಟ್ಟಲಿಕ್ಕೆ ಬಹಳ ದೊಡ್ಡ ಪ್ರಯತ್ನವನ್ನು ಮಾಡಿದ ಬದನೆಹಾಳಿನ ರಂಗನವರ ಬಗ್ಗೆ ಅತಿಯಾದ ಪ್ರೀತಿ ಅವರಿಗಿತ್ತು.
ಯಾಕೆಂದ್ರೆ ನಾನು ಕೆಲವು ಘಟನೆಗಳನ್ನು ಹೇಳುವ ಮೂಲಕ ಒಂದು ಅವ್ರಿಗಿದ್ದಂತ ಸಾಂಸ್ಕೃತಿಕ ಆಸ್ಥೆ ಮತ್ತು ಕನ್ನಡ ಸಂಸ್ಕೃತಿಯನ್ನ ಕಟ್ಟುವ ಆಸ್ಥೆ ಹೇಗಿತ್ತು ಅನ್ನೋದ್ರ ಕುರಿತು ನಾನು ಒಂದಿಷ್ಟು ಟಿಪ್ಪಣಿಯನ್ನ ಮಾಡ್ಕೊಂಡಿದ್ದೀನಿ. ಅವರ ಒಂದು ಪ್ರಸಂಗವನ್ನ ಯಾವಾಗಲೂ ಹೇಳ್ತಾ ಇದ್ದಾರೆ. ಆಂಧ್ರದ ಆಧುನಿಕ ಪರಿಸರದ ಭಜನೆ ಮಾಡಿದ ರಂಗಾರೆಡ್ಡಿಯವರು, ಆ ರೆಡ್ಡಿ ಫ್ಯಾಮಿಲಿ, ಆ ರೆಡ್ಡಿಯವರು ರೆಡ್ಡಿ ಅಂತಂದ್ರೆ ತೆಲುಗು ಅಂತ ಅಂತಾರಂತೇಳಿ ಅವರು ಕೋರ್ಟಿಗೆ ಹೋಗಿ ಒಂದು ಅಫಿಡವಿಟ್ ಅನ್ನು ಮಾಡಿಸಿ ರಂಗ ರೆಡ್ಡಿ ಇದ್ದದನ್ನ ಅವರು ಹೆಸರನ್ನ ಚೇಂಜ್ ಮಾಡ್ಕೊತಾರೆ, ರಂಗನವರು ಅಂತೇಳಿ ಮಾಡ್ಕೋತಾರೆ. ಮುಂದೆ ಬಂದಂತ ಅವರ ಮನೆಯಲ್ಲಿ ಬಾರ ದತ್ತಾತ್ರೇಯ ಗೌಡ್ರ ಅವರು ಕೂಡ ಗೌಡರು ಅಂತೇಳಿ ಮಾಡ್ಕೊಂಡು ಅಷ್ಟು ಕನ್ನಡದ ವ್ಯಾಮೋಹ ಅವ್ರಿಗಿತ್ತು ಅನ್ನೋದನ್ನ ನೆನಪು ಮಾಡ್ಕೊಳ್ತಾರೆ. ಚನ್ನಬಸವಣ್ಣವರ ಸ್ಮೃತಿ ಕೋಶ ಎಷ್ಟು ದೊಡ್ಡದು ಅಂತಂದ್ರೆ ಇಡೀ ಆ ಭಾಗದ ಜೀವನ ಚರಿತ್ರೆ ಅವ್ರ ತಲೆಯಲ್ಲಿದೆ. ನನ್ಗೆ ಒಂದು ಇವತ್ತಿಗೂ ಬೇಸರ ಇದೆ ಏನು ಅಂತಂದ್ರೆ, ಆ ರಂಗನಗೌಡರ ಬಗ್ಗೆ ಒಂದು ಪುಸ್ತಕ ನೀವು ಮಾಡ್ಲೇಬೇಕಂತೇಳಿ ಚನ್ನಬಸವಣ್ಣವರು ನನಗೆ ಹೇಳಿದ್ರು. ಅದು ದುರದೃಷ್ಟವಶಾತ್ ಆಗ್ಲಿಲ್ಲ. ಅಷ್ಟೊತ್ತಿಗೆ ಅವರು ತೀರ್ಕೊಂಡ್ರು. ಅವ್ರು ಈಗಲೂ ಬೈತಾರೆ, ಅವ್ರು ಎಷ್ಟು ಅವ್ರ ತಲೆಯಲ್ಲಿ ಕನ್ನಡದ ಬಗ್ಗೆ, ಕನ್ನಡ ಚಿಂತನೆಯ ಬಗ್ಗೆ, ಆ ಭಾಗದ ಬಗ್ಗೆ ಮಾಹಿತಿ ಇತ್ತು, ಅದೊಂದು ದಾಖಲೆ ಉಳಿತಿತ್ತು ಅಂತೇಳಿ ಇವತ್ತಿಗೂ ಅವರು ವಿಷಾದವನ್ನ ವ್ಯಕ್ತ ಪಡಿಸ್ತಾರೆ ಅನ್ನೋದು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಈ ಆಂಧ್ರ ಮತ್ತು ತೆಲಂಗಾಣದ ಕನ್ನಡಿಗರ ಬಗ್ಗೆ ಅವ್ರಿಗೆಷ್ಟು ಆಸ್ಥೆ ಇದೆ, ಎಷ್ಟು ಅಪಹರಿಸ್ತಾರೆ ಅಂತಂದ್ರೆ, ಶಿವಕುಮಾರ್ ಅಂತೇಳಿ ಒಬ್ಬರು ಕನ್ನಡ ಸಾಹಿತ್ಯ ಪರಿಷತ್ತಿನ ಆಂಧ್ರ ಘಟಕದ ಅಧ್ಯಕ್ಷರು, ಪಾವಗಡ ಕಡೆಯವರು. ಆಂಧ್ರದಲ್ಲಿ ಒಂದು ಗಡಿನಾಡ ಸಮ್ಮೇಳನ ಮಾಡಬೇಕು ಅಂತೇಳಿ ವಿಷಯ ಬಂತು. ಬಂದಾಗ ಆ ಶಿವಕುಮಾರ್ ಅವರು, ಈಗ ನಿಮ್ಗೆಲ್ಲ ಗೊತ್ತಿದೆ, ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗ್ಲಿಕ್ಕೆ ಎಷ್ಟು ಲಾಭಿಗಳು ಈ ಕಾಲಘಟ್ಟದಲ್ಲಿ ನಡೀತವೆ. ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರಾಗಿದ್ದಕ್ಕೂ ಕೂಡ ಅನೇಕ ಲಾಭಿಗಳು, ಹಣಗಳು ಏನೆಲ್ಲ ನಡೀತವೆ ನಿಮಗೆಲ್ಲ ಗೊತ್ತಿದೆ. ಅದನ್ನು ಈ ಸಂದರ್ಭದಲ್ಲಿ ಮಾತಾಡೋದು ಬೇಡ. ಅವರು ಬೇರೆ ಬೇರೆ ಯಾರನ್ನೋ ಆಯ್ಕೆ ಮಾಡ್ಕೊಂಡು ಪಟ್ಟಿ ತಂದಿದ್ರು. ನಾನು ಚನ್ನಬಸವಣ್ಣ ಒಂದು ಮಾತು ಹೇಳಿದ್ರು, ನೀವೇನಾದ್ರೂ ನಿಜವಾಗ್ಲೂ ಆಂಧ್ರ ಪ್ರದೇಶದಲ್ಲಿ ಇದ್ದು ಕನ್ನಡಿಗರಾಗಿದ್ರೆ, ಅಲ್ಲಿ ಬದುಕ್ತಾ ಇದ್ದೀರ ಅಂತ ಅಂದ್ರೆ, ನಾನು ಒಂದು ಹೆಸರು ಹೇಳ್ತೀನಿ, ಅವ್ರನ್ನ ಅಧ್ಯಕ್ಷರು ಮಾಡಿದ್ರೆ ನಾನು ಬರ್ತೀನಿ, ನಾನು ಬರಲ್ಲ ಅಂತ.
ಅಚ್ಚ ಬಿಳಿ ಬಣ್ಣದ ಸದಾಶಿವ ಗುರು ಮನಸ್ಸಿನ ಅಣ್ಣನವರು ಈ ಕನ್ನಡ ನಾಡಿನ ಅಘೋಷಿತ ಸಾಂಸ್ಕೃತಿಕ ಇತಿಹಾಸಕಾರ. ಯಾವ ಊರಿಗೆ ಹೋದ್ರು ಆ ಊರಿನ ಸ್ಥಳನಾಮ ಪುರಾಣ ಹೇಳ್ತಾರೆ, ಆ ಊರಿನ ಇತಿಹಾಸ ಹೇಳ್ತಾರೆ, ಆ ಊರಿನ ಗಣ್ಯರು, ಸ್ವಾತಂತ್ರ್ಯ ಹೋರಾಟಗಾರರು, ಲೇಖಕರು, ಕಲಾವಿದರು. ನಮಗೆ ಗೊತ್ತಿಲ್ಲ ನಮ್ಮೂರಿನ ಇತಿಹಾಸ ಅವರ ಬಾಯಿಯಲ್ಲಿ ಹೊಸ ಚೆಲುವಿನಲ್ಲಿ ಅರಳಿ ಮೂಡ್ತಾ ಇದೆ. ನನಗೆ ಗೊತ್ತಿಲ್ಲ ನಮ್ಮ ಊರಿನವರು ಎಷ್ಟೊಂದು ಜನ ಸುಗುರು ಶರಣರಿದ್ದಾರೆ, ಪಂಡಿತ ತಾರನಾಥರಿದ್ದಾರೆ, ಅವರೆಲ್ಲ ನಮ್ಗೆ ಗೊತ್ತಾಗುವುದು ಹೇಗೆ? ಚನ್ನಬಸಪ್ಪ ಬೆಟ್ಟದೂರು ಮಹತ್ವ ಏನು?
ನಮಗೆ ಚನ್ನಬಸವಣ್ಣವರು ಹೇಳಿಕೊಡ್ತಾರೆ. ಅವರೊಂದಿಗಿನ ಒಡನಾಟ ನಮಗೆ ಪ್ರತಿ ಒಂದು ಅಧ್ಯಯನ ತರಗತಿ, ಸ್ಟಡಿ ಕ್ಯಾಂಪ್ ಅಟೆಂಡ್ ಮಾಡಿದಂತಹ ಸಂತೋಷವನ್ನು ನನಗಾದರೂ ನೀಡ್ತಾ ಇದೆ. ಇನ್ನೊಂದು ನೆನಪಿನ ಶಕ್ತಿ ಅವರಿಗೆ ದೈವದತ್ತವಾಗಿ ಬಂದಿರುವ ವಿಶೇಷ ಶಕ್ತಿ. ಈ ದೈವದತ್ತ ಅನ್ನುವ ಪದ ಬಳಸ್ತಿರುವ ಭಯ ಆಗ್ತದೆ, ಯಾಕಂದ್ರೆ ಅವರು ಅದನ್ನು ಆಕ್ಷೇಪಿಸಬಹುದು, ನನ್ಗೆ ಬೇರೆ ಪದ ಸಿಗ್ತಾ ಇಲ್ಲ. ಅವ್ರಿಗೆ ಎಷ್ಟು ನೆನಪಿನ ಶಕ್ತಿ ಅಂತಂದ್ರೆ ಸುಮಾರು 1000 ಫೋನ್ಗಳನ್ನು ಬಾಯ್ಬಿಟ್ಟು ಹೇಳ್ತಾರೆ. ನನ್ನ ಮನೆಯ ಲ್ಯಾಂಡ್ ಫೋನ್ ನಂಬರ್ ಅನ್ನ ಅದು ಮುಗಿದು ಹೋದ್ರೆ ಹಳೆ ಕತೆಗೆ ನಾನೇ ಮರೆತು ಬಿಟ್ಟಿನಿ. ನನ್ನ ಮನೆಯ ಲ್ಯಾಂಡ್ ಫೋನ್ ನಂಬರ್ ಹೇಳ್ತಾರೆ ಸರ್. ನನಗೆ ಮದುವೆ ಆಗಿ 19.5 ವರ್ಷ ಆಯ್ತು ಅಂತ ಹೇಳ್ತಾರೆ. ನನ್ನ ಹೆಂಡತಿ ಆನಿವರ್ಸರಿ ಮಾಡ್ಕೊಂತ ನೀವು ಜಗಳ ಆಡ್ತಾರೆ. ಪಲ್ಲವಿ ವೆಂಕಟೇಶ್ನ ವೆಡ್ಡಿಂಗ್ ಆನಿವರ್ಸರಿ 5/5 ಇದೆ, ನಾಳೆ ಇದೆ ಅಂತ ನೆನಪು ಮಾಡ್ತಾರೆ ಸರ್. ಪಲ್ಲವಿ ವೆಂಕಟೇಶ್ ಇದರೆಲ್ಲ ಗೆಳೆಯರು ಗೊತ್ತಿಲ್ಲ. ನಮಗೆ ನಮ್ಮ ಆನಿವರ್ಸರಿಗಳು ಬರ್ತಾ ಇರುವ ಕಾಲಕ್ಕೆ ನಮ್ಮ ಮಕ್ಕಳ ಡೇಟ್ ಆಫ್ ಬರ್ತ್ಗಳನ್ನ, ನಮ್ಮ ಆನಿವರ್ಸರಿಗಳನ್ನ, ನಮ್ಮ ಫೋನ್ ನಂಬರ್ಗಳನ್ನ ನೆನ್ಪಿಟ್ಕೊಂಡು ಅಂಕಿ ಸಂಖ್ಯೆ ಸಮೇತ ಚಕ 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 ಹೇಳ್ತಾರಲ್ಲ, ಈ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಒಂದು ಧಾರಣ ಶಕ್ತಿ, ಜ್ಞಾಪಕ ಶಕ್ತಿ ಎಲ್ಲಿಂದ ಬಂತು ಇವರಿಗೆ? ಅದಕ್ಕೆ ಏನ್ ಕಾರಣ ಅಂತಂದ್ರೆ ಅವರು ಯಾರ ಕುರಿತು ನೇತ್ಯಾತ್ಮಕ ಧೋರಣೆಯಲ್ಲಿ ಆಲೋಚನೆಯನ್ನೇ ಮಾಡದ, ಕನಸಲ್ಲೂ ಆಲೋಚನೆ ಮಾಡದ ಒಂದು ನೇರ ಸರಳ ಸಹಜ ವ್ಯಕ್ತಿತ್ವವಾದುದರಿಂದ ಅವರ ಧಾರಣ ಕೆಪಾಸಿಟಿ ಹಂಗೆ ಉಳ್ಕೊಂಡಿದೆ. ಸ್ಟೋರೇಜ್ ಆಗಿದ್ದು ಉಳಿದ, ಸ್ಟೋರ್ ಆಗ್ತಾ ಇರುವುದು ಉಳಿಯಲಿದೆ. ನಮ್ದು ಹಂಗಲ್ಲ, ಸ್ವಲ್ಪ ಹಳೆ ಡಿಲೀಟ್ ಮಾಡಿದ್ರೆ ಹೊಸ ಬರ್ತಾವೆ, ಇಲ್ಲಂದ್ರೆ ಹೊಸ ಧಾರಣೆ ಇಲ್ಲ. ಈ ರೀತಿಯಾಗಿರ್ತಕ್ಕಂತಹ ಈ ಪುಸ್ತಕಗಳನ್ನ ನಾವು chitradurga, ಬಾಗಲಕೋಟೆ, ಬೆಳಗಾವಿ, ಬೆಂಗಳೂರು, tumakuru ಎಲ್ಲ ಕಡೆಗೆ ಹೊತ್ತು ತಿರುಗಾಡಿ ಅವರು ಪ್ರಕಟಿಸಿರ್ತಕ್ಕಂತಹ ರವಿ ಬೆಳಗೆರೆ ಅವರ ಮಾಂಡವಿ, ನಾರಿಗಳದ ದಂಡಿ ಬರೆದಿರುವ ಚಂದ್ರಕಾಂತ್ ದೊಡ್ಡವರಿದ್ದಾರೆ. ಎಂತೆಂಥ ಗಣ್ಯ ಲೇಖಕರು ಅವರು ಪ್ರಕಟ ಮಾಡಿದರು. ಬೆಳಗೆರೆ ಅವರು ಮಾಂಡವಿ ಪ್ರಕಟವಾದ ಕಾಲಕ್ಕೆ ಬೆಳಗೆರೆ ದೊಡ್ಡ ಲೇಖಕರೇ ಅಲ್ಲ, ಆಮೇಲೆ ಬೆಳಗೆರೆ ದೊಡ್ಡ ಲೇಖಕರಾದರು, ಪ್ರಕಾಶಕರಾದರು, ಸಂಪಾದಕರಾದರು. ನಾನು ಅವರ ಹತ್ರ ಕೆಲಸ ಮಾಡಿದೆ. ನಾನು ಚನ್ನಬಸವಣ್ಣವರು ಪ್ರಕಟಿಸಬೇಕು ಎಂದು ಆಸೆ ಹೊಂದಿದ್ದ, ಕನಸು ಕಾಣ್ತಾ ಇದ್ದಂತ ನನ್ನ ಮೊದಲ ಪುಸ್ತಕವನ್ನು ರವಿ ಬೆಳಗೆರೆ ಪ್ರಕಟ ಮಾಡಿದರು. ಈ ರೀತಿ ಬೆಳಗೆರೆಯವರಾಗಿರ್ಬೋದು, ಚಂದ ಅವರಾಗಿರ್ಬೋದು, ಬೇರೆಯವರು ಬೆಳವಣಿಗೆಯಲ್ಲಿ ಪರೋಕ್ಷ ಒಂದು ಪ್ರೇರಣೆ, ಪರೋಕ್ಷ ಆಧಾರ ಸ್ಥಾಯಿಯಾಗಿರ್ತಕ್ಕಂತಹ ಕೆಲಸ ಚನ್ನಬಸವಣ್ಣವರು ಮಾಡ್ತಾ ಬಂದಿದ್ದಾರೆ.
ಅವ್ರ ಪೋಸ್ಟ್ ಮಾಸ್ಟರ್ ಏನ್ ಮಾಡ್ತಾರೆ, ಅವ್ರ ಮನೆ ಹುಡುಕೊಂಡು ಹೋಗ್ತಾರೆ. ಅವ್ರ ಮನೆ ಹುಡುಕೊಂಡು ಹೋಗಿ ಆ ಪುಸ್ತಕ ಓದಕ್ಕೆ ಅವರು ಶುರು ಮಾಡ್ತಾರೆ. ಶುರು ಮಾಡಿದ್ರೆ, ಸರ್ ನಿಮ್ಮಿಂದ ಸಾಕಷ್ಟು ಪುಸ್ತಕ ಬರ್ತೀನಿ, ನಾನು ಏನಾದ್ರು ನಿಮಗೆ ಮಾಡ್ಬೇಕಲ್ಲಪ್ಪ, ನಾನು ಏನು ಮಾಡ್ಬೇಡ, ನೀನ್ ಪುಸ್ತಕ ಓದ್ತಾ ಇದೆಯಲ್ಲ ಸಾಕು ಅಂತ ಹೇಳಿ. ಆದ್ರೆ ಅವ್ರು ಬಿಡ್ಲೇ ಇಲ್ಲ. ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಪಾಸ್ಪೋರ್ಟ್ ಅನ್ನ ಮಾಡ್ಕೊಡ್ತೀನಿ, ಪಾಸ್ಪೋರ್ಟ್ ತುಂಬಾ ಬಿದ್ದು ಪಾಸ್ಪೋರ್ಟ್ ಮಾಡ್ಕೊಡ್ತಾರೆ. ಆದ್ರೆ ಈವರೆಗೂ ಅವ್ರು ಫಾರಿನ್ ಹೋಗಿಲ್ಲ. ಅದು ಬೇರೆ. ಅಂದ್ರೆ ಇವರ ಸರಳತೆಗೆ ಏನೇನೋ ಉದಾಹರಣೆಗಳು ಇಂಥ ಸಾಕಷ್ಟು ಇದ್ದಾವೆ. ಅದರಲ್ಲಿ ಎರಡು ಮಾತ್ರ ಕಾಯಕತ್ವಕ್ಕಂತೂ ಸಾಕಷ್ಟು ಇವರು ಅಳವಡಿಸ್ಕೊಂಡಿರೋದನ್ನ ನೋಡ್ತೇವೆ. ಸವಿತಾ ಮಹಾಕೃಷ್ಣ ಮೇಡಮ್ ಅವರು ಹೇಳಿದ್ರಲ್ಲ, ಅಕ್ಷರಶಃ ಪ್ರತಿಯೊಂದು ವಿಚಾರಗಳು ಕೂಡ ಹತ್ತಿರದಿಂದ ನೋಡಿದ್ದಾರೆ, ಅವೆಲ್ಲವನ್ನೂ ಸತ್ಯ ಅಂತ ಹೇಳ್ತಾ, ಈಗ ನಮ್ಮ ಕೇಂದ್ರ ಸಾಹಿತ್ಯ ಅಕಾಡೆಮಿ ಕನ್ನಡ ಸಲಹಾ ಮಂಡಳಿಯ ಸದಸ್ಯರಾದಂತಹ ಸಾಹಿತಿಗಳು, ನಮ್ಮವರೇ ಆದಂತಹ ಡಾಕ್ಟರ್ ಚಿದಾನಂದ ಸಾಲಿ ಅವರು ಈ ಕಾರ್ಯಕ್ರಮದ ಕುರಿತಾಗಿ ಒಂದೆರಡು ಮಾತುಗಳನ್ನ ಆಡಬೇಕು. ಖಂಡಿತ ಪ್ರತಿಯೊಬ್ಬ ಲೇಖಕರಿಗೂ ಕೂಡ ಒಂದೊಂದು ಸಮಯವನ್ನು ನಿಗದಿ ಮಾಡ್ಬಿಟ್ಟಿದ್ದೀವಿ. ಆ ಸಮಯದಲ್ಲೇ ಅವರು ತಮ್ಮ ಮಾತುಗಳನ್ನು ಮುಗಿಸ್ತಾರೆ. ಯಾಕಂದ್ರೆ ಇಲ್ಲಿ ನಾವು ಏನ್ ಬೆಲೆ ಕೊಡ್ತೀವಲ್ಲ, ಸಮಯಕ್ಕೆ ಬೆಲೆ ಕೊಟ್ಟರೆ ಅದ್ರ ಚನ್ನಬಸವಣ್ಣವರಿಗೆ ಬೆಲೆ ಕೊಟ್ಟಂಗೆ ಅನ್ನುವಂತ ವಿಚಾರವನ್ನ ನಾವು ಅರ್ಥ ಮಾಡ್ಕೊಂಡಿರ್ಬೇಕು ಅಂತ ಹೇಳಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.